ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವುದನ್ನು ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ, ಹೃದಯಕ್ಕೆ ಅದರ ಭಾವನೆಯೇ ಹೋಗಿಲ್ಲ. ಓಕೆ, ಇನ್ನೊಂದು ವಾಕ್ಯ, ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 28ನೇ ವಾಕ್ಯ. ರೋಮಾಪುರದವರಿಗೆ ಬರೆದ ಪತ್ರಿಕೆ 8:28 ಓದ್ರಿ.
ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ
ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು
ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ
ಯೇಸುವನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ.
ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುವಂತೆ.
ಆಮೆನ್. ಓಕೆ, ಇಲ್ಲಿ ಎರಡು ವಾಕ್ಯ ಇದೆ. ಏನಂತ ಇದೆ? ದೇವರ ನಂಬಿರುವ ನಮಗೆ ದೇವರು ಎಲ್ಲವನ್ನ ಸಿದ್ಧ ಮಾಡ್ತಾನೆ. ಆಮೆನ್. ಯಾರೆಲ್ಲ ದೇವರನ್ನ ಪ್ರೀತಿಸ್ತಾರೋ ಅವರಿಗೆ ಈ ಮಾತು ಹೇಳಲ್ಪಟ್ಟಿದೆ. ಯಾರೆಲ್ಲ ದೇವರನ್ನ ಪ್ರೀತಿಸ್ತಾರೋ, ದೇವರನ್ನ ಬಹಳ ಬಯಸ್ತಾರೋ, ಇಷ್ಟಪಡ್ತಾರೋ, ಆತನಿಗೋಸ್ಕರ ಹೃದಯ ಸದ ಕೊಟ್ಟು ಪ್ರಾಣ ಸದ ಕೊಡಕ ರೆಡಿ ಇರ್ತಾರೋ, ದೇವರನ್ನ ಪ್ರೀತಿಸೋರಿಗೋಸ್ಕರ ದೇವರು ಎಲ್ಲ ರೆಡಿ ಮಾಡ್ತಾನೆ. ಕೈ ಎತ್ತೇಳ್ರಿ. ದೇವರನ್ನ ಪ್ರೀತಿಸೋರಿಗೋಸ್ಕರ ದೇವ್ರ ಏನ್ ಮಾಡ್ತಾನೆ? ನಿಮಗೆ ಏನೆಲ್ಲ ಬೇಕೋ, ನಿಮ್ಮ ಭವಿಷ್ಯಕ್ಕೆ ಏನ್ ಬೇಕೋ, ನಿಮ್ಮ ಮಕ್ಕಳಿಗೆ ಏನ್ ಬೇಕೋ, ನಿಮ್ಮ ಜೀವನಕ್ಕೆ ಏನ್ ಬೇಕೋ ಅದೆಲ್ಲ ದೇವರು ರೆಡಿ ಮಾಡ್ತಾನೆ. ಎಷ್ಟು ಜನಕ್ಕೆ ಅರ್ಥ ಆಯ್ತು ನಾನು ಹೇಳ್ತಾ ಇರೋದು? ನೋಡಿ, ಎಂತ ಒಳ್ಳೆ ದೇವರು ನಮಗಿದಾನೆ. ನಮ್ಮ ದೇವರು ಎಲ್ಲ ರೆಡಿ ಮಾಡೋ ದೇವರಾಗಿದ್ದಾನೆ. ಈ ಲೋಕದಲ್ಲಿ ತಂದೆ ತಾಯಿಗಳು ಮಕ್ಕಳಿಗೆ ಮನೆ ಕಟ್ಟಿಸ್ತಾರೆ, ಜಾಬಿಗೆ ಕಳಿಸ್ತಾರೆ, ಇಷ್ಟೊಂದು 10 ಲಕ್ಷ ಕೊಟ್ಟು ಜಾಬಿಗೆ ಕಳಿಸ್ತಾರೆ, ಅವರೆಲ್ಲ ಚೆನ್ನಾಗಿರ್ಬೇಕಂತ ಇಷ್ಟಪಡ್ತಾರೆ, ಒಳ್ಳೆ ಹುಡುಗ ನೋಡಿ ಮದುವೆ ಮಾಡಿಸ್ತಾರೆ. ಈ ಲೋಕ ತಂದೆ ತಾಯಿಗಳಿಗೆ ಇಷ್ಟು ಪ್ರಯಾಸ ಪಡುವಾಗ ನಮ್ಮ ಪರಲೋಕದ ತಂದೆ ಇದಕ್ಕಿಂತ ಜಾಸ್ತಿ ಪ್ರಯಾಸ ಪಡುವ ದೇವರಾಗಿದ್ದಾನೆ. ಎಷ್ಟು ಜನಕ್ಕೆ ಅರ್ಥ ಆಯ್ತು ನಾನು ಹೇಳಿದ್ ನಿಮಗೆ? ಹಾಲೆಲೂಯಾ. ದೇವರು ಏನೆಲ್ಲ ಸಿದ್ಧ ಮಾಡ್ತಾನೋ ಆ ನಮ್ಮ ಕಣ್ಣು ಕಂಡಿಲ್ಲಂತೆ. ನಮ್ಮ ಕಣ್ಣು, ನಮ್ಮ ಕಿವಿ, ನಮ್ಮ ಹೃದಯಕ್ಕೆ ಅದು ಗೊತ್ತೇ ಇಲ್ಲ. ಅಷ್ಟೊಂದು ಆಶೀರ್ವಾದಗಳು ದೇವರು ನಿಮಗೋಸ್ಕರ ರೆಡಿ ಮಾಡಿದಾನೆ. ಜೋರಾಗಿ ಜೋರಾಗಿ. ಎಷ್ಟು ಜನ ನಂಬ್ತೀರಿ? ಎಷ್ಟು ಜನ ನಂಬ್ತೀರಿ?